ಮದುವೆ ಮುರಿದು ಬಿದ್ದ ಸಂಸಾರ, ಹೆಂಡತಿ ಮತ್ತೆ ಮಾವನಿಗೆ ಚಳಿ ಬಿಡಿಸಿದ varthur santhosh. ಮತ್ತೆ ಏನಾಯಿತು ವೀಕ್ಷಕರೇ, ಇದರ ಬಗ್ಗೆ ಸಂಪೂರ್ಣವಾದ ಡೀಟೇಲ್ಸ್ನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Bigg Boss Kannada season ಹತ್ತರ ಸ್ಪರ್ಧಿಯಾಗಿದ್ದ varthur santhosh ದೊಡ್ಡ ಮನೆಗೆ ಕಾಲಿಟ್ಟಾಗಿನಿಂದಲೂ ಕೂಡ ಭಾರಿ ವಿವಾದಗಳಿಂದಲೇ ಹೆಚ್ಚು ಸದ್ದು ಮಾಡಿದ್ರು. ಅಲ್ಲದೆ varthur santhosh ಮದುವೆ ವಿಚಾರ ಸಿಕ್ಕಾಪಟ್ಟೆ ಸುದ್ದಿಯಾಗಿತ್ತು. ಇತ್ತೀಚೆಗಷ್ಟೇ varthur santhosh ಅವರು ಎರಡನೇ ಮದುವೆ ಆಗ್ತೀನಿ ಅಂದಿದ್ರು. ಇದೀಗ ಲೈಫ್ನಲ್ಲಿ ನಡೆದಿದ್ದು ಮದುವೆನೇ ಅಲ್ಲ, ದೊಂಬರಾಟ ಎಂದು ಹೆಂಡತಿ ಹಾಗೂ ಹೆಣ್ಣು ಕೊಟ್ಟ ಮಾವನಿಗೆ ತೀವ್ರ ವಾಗ್ದಾಳಿ ನಡೆಸುವ ಮೂಲಕ ಚಳಿ ಬಿಡಿಸಿದ್ದಾರೆ. Bigg Boss Kannada ರಿಯಾಲಿಟಿ ಶೋನ ಮಾಜಿ ಸ್ಪರ್ಧಿ ವರ್ತೂರ್ ಸಂತೋಷ್ಗೆ ಹೆಸರು, ಹಣ ಎಲ್ಲವೂ ಇದೆ. ಆದರೆ ಕೌಟುಂಬಿಕ ಜೀವನ ಮಾತ್ರ ಯಶಸ್ವಿಯಾಗಿಲ್ಲ. ಬಿಗ್ ಬಾಸ್ ಮನೆಗೆ ಕಾಲಿಡುತ್ತಿದ್ದಂತೆ ಅವರ ವೈವಾಹಿಕ ಜೀವನದ ಬಗ್ಗೆ ದೊಡ್ಡ ಮಟ್ಟಿಗೆ ಸುದ್ದಿಯಾಗಿತ್ತು. ಇದೀಗ ಸಂದರ್ಶನವೊಂದರಲ್ಲಿ ಪತ್ನಿ ಹಾಗೂ ಅವರ ಮನೆಯವರು ಯಾವ ರೀತಿ ಟಾರ್ಚರ್ ನೀಡಿದರು ಎಂದು varthur santhosh ಅವರು ಹೇಳಿ ಕಣ್ಣೀರನ್ನು ಇಟ್ಟಿದ್ದಾರೆ. ಇನ್ಮುಂದೆ ನನ್ನ ತಂಟೆಗೆ ಬಂದರೆ ಎಲ್ಲ ವಿಷಯವನ್ನು ಹೊರಹಾಕುತ್ತೇನೆ ಎಂದು ಸಹ ಎಚ್ಚರಿಕೆ ನೀಡಿದ್ದಾರೆ varthur santhosh ರವರು. ಮದುವೆ ಆಗುತ್ತೇನೆ ಅಂತ ಸುಮಾರು ವಿಡಿಯೋಗಳನ್ನು ಬಿಟ್ಟಿದ್ದೆ. ನನ್ನ ಲೈಫ್ನಿಂದ ಹೆಂಡತಿ ಹೊರಹೋಗಿ ಸುಮಾರು ಐದು ವರ್ಷ ಆಯಿತು. ತಿರುಬೋಕಿ ಬಾಳು ಮಾಡಬಾರ್ದು. ಮನೆಯಲ್ಲಿ ಇದ್ದ ಹೆಂಡತಿಯ ವಸ್ತುಗಳೆಲ್ಲವೂ ಆಚೆ ಹೋಗುತ್ತವೆ. ನನ್ನ ಲೈಫ್ನಲ್ಲಿ ನಡೆದಿದ್ದು ಮದುವೆನೇ ಅಲ್ಲ, ದೊಂಬರಾಟ ಎಂದು ಬಿಗ್ ಬಾಸ್ ಮಾಜಿ ಸ್ಪರ್ಧಿ varthur santhosh ಅವರು ಇದ್ದಕ್ಕಿದ್ದ ಹಾಗೆ ಮತ್ತೆ ಪತ್ನಿ ಹಾಗೂ ಮಾವನ ಮೇಲೆ ರೊಚ್ಚಿಗೆದ್ದಿದ್ದಾರೆ. ನನ್ನ ಜೀವನದಲ್ಲಿ ಕೆಲವೊಂದನ್ನು ಒದ್ದು ಹೊರಗೆ ಹಾಕುತ್ತಿದ್ದೇನೆ, ಕೆಲವೊಂದನ್ನು ಇಟ್ಟುಕೊಂಡಿದ್ದೆ. ನನಗೆ ಅದು ಅವಶ್ಯಕತೆನೇ ಇರಲಿಲ್ಲ. ಆದರೂ ಮಾನವೀಯತೆ, ಧರ್ಮ ಅನ್ನೋದು ಇದೆಯಲ್ಲ, ನಾನಂತಲ್ಲ, ನನ್ನಂಥ ಯುವಕರು ಅದೆಷ್ಟೋ ಮಂದಿ ಎಷ್ಟು ನೋವು ತಿಂತಿದ್ದಾರೋ ಗೊತ್ತಿಲ್ಲ. ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಯುವಕರೇ ಸಾಯೋದು. ಯಾಕಂತಂದರೆ ಜವಾಬ್ದಾರಿ ಇರುತ್ತೆ, ಮಾನ ಮರ್ಯಾದೆ ಅಂತ ಅಂಜುತ್ತಾರೆ ಅಂತ varthur santhosh ರವರು ಹೇಳಿಕೊಂಡಿದ್ದಾರೆ. ಇನ್ನು ನಾನು ಬಿಗ್ ಬಾಸ್ಗೆ ಹೋಗಿ ಬಂದು ಸುಮಾರು ಎರಡು ವರ್ಷ ಆಯಿತು. ನನ್ನ ಲೈಫ್ನಲ್ಲಿ ಈ ಡ್ಯಾಶ್ ಅಂದರೆ ಅವ್ರ ಹೆಂಡತಿ ಹೋಗಿ ಐದು ವರ್ಷ ಮೇಲಾಗ್ತಿದೆ. ಕೆಲವರು ಬಂದು ಹೇಗೆ ಪ್ರಶ್ನೆ ಮಾಡ್ತಾರೆ ಅಂದರೆ ಆ ಟೈಮ್ನಲ್ಲಿ ಉತ್ತರ ಕೊಡೋದಕ್ಕೆ ಆಗಲ್ಲ, ಅವರ ಮನಸ್ಥಿತಿ ಹೇಗಿರುತ್ತೆ ಅಂತ ಕೂಡ ತಿಳಿದುಕೊಳ್ಳೋಕೆ ಆಗದೇ ಇಲ್ಲ. ಬಿಲ್ಡಪ್ ಕೊಡೋದಕ್ಕೆ ಆ ಮನೆಯಲ್ಲಿ ಚಿನ್ನ ಬಿಟ್ಟು ಹೋಗಿದ್ದೇನೆ ಎನ್ನುವ ಮಾತು ಕೂಡ ಕೇಳಿ ಬಂದಿದೆ. ಅದು ಯಾರು ಹೇಳ್ತಿದ್ದಾರೋ ಅವರನ್ನು ಕಲಿಸಿ, ಇದ್ರೆ ಎತ್ಕೊಂಡು ಹೋಗ್ಬೋದು. ಇಂತಹ ತಿರ್ಬೋಕಿ ಬಾಳು ಬಾಳಬಾರ್ದು ಅಂತಂದ್ಬಿಟ್ಟು ಈಗ varthur santhosh ಅವರು ಆಕ್ರೋಶನ ವ್ಯಕ್ತಪಡಿಸ್ತಿದ್ದಾರೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಿದೆ ಅನ್ನೋದನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.